ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysore. ಈ ಪ್ಯಾಕಿಂಗ್ ಮಾಡುವಂತಹ ಕೆಲಸ ಅಂದರೆ ಬಿಸ್ನೆಸ್, ಇದೊಂದು ಬಿಸ್ನೆಸ್ಸು. ಇದಕ್ಕೆ ಕೇವಲ ನೀವು 1,500 ರೂಪಾಯಿ ಕಟ್ಟಿದ್ರೆ ಸಾಕು, ಅಥವಾ 2,000 ರೂಪಾಯಿ ಕಟ್ಟಿದ್ರೆ ಸಾಕು, ಅಥವಾ ಇನ್ನೂ ದೊಡ್ಡ ಮಟ್ಟದಲ್ಲಿ ಲಾಭ ಮಾಡಬೇಕಂದ್ರೆ 3,500 ರೂಪಾಯಿ ಕಟ್ಟಿದ್ರೆ ಸಾಕು. ನಿಮಗೆ ಪ್ರಾಡಕ್ಟನ್ನು ಅವರೇ ಮನೆಗೆ ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಟು ನಿಮ್ಮ ಕೈಲಿ ಪ್ಯಾಕಿಂಗ್ ಮಾಡಿಸ್ತಾರೆ. ಎಷ್ಟು ಸುಲಭವಾದ ಕೆಲಸ ಅಂತಂದರೆ, ನೀವು ಪಾತ್ರೆ ತೊಳಿತೀರಲ್ಲ ಮನೇಲಿ, ಅದಕ್ಕಿಂತ ಬಹಳ ಸುಲಭವಾದ ಕೆಲಸ. ಈ ಮನೆ ಒರೆಸ್ತೀರಲ್ಲ, ಈ ಮನೆ ಕೆಲಸ ಮಾಡೋದಕ್ಕಿಂತ ಬಹಳ ಸುಲಭ. ಜಸ್ಟ್ ಹಿಂಗೆ ಪೆನ್ಸಿಲ್ ಕೊಡ್ತಾರೆ, ಪ್ಯಾಕ್ ಅವರೇ ಕೊಟ್ಟಿರ್ತಾರೆ, ಅದರೊಳಗಡೆ ಹಾಕ್ಬಿಟ್ಟು ಹಿಂಗೆ ಕ್ಲೋಸ್ ಮಾಡಿ ಕಳಿಸೋದಷ್ಟೇ. ಕಳಿಸಿದ್ರೆ ನಿಮಗೆ ತಿಂಗ್ಳಿಗೆ 15,000, 20,000, 25,000 ಎಲ್ಲವನ್ನ ಕೂಡ ದುಡಿಬೋದಂತೆ. ಅದರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈಗ ಮೊನ್ನೆ ನಾನೇನು ಒಂದು ಓಲಾ ಕಂಪ್ನಿಯಲ್ಲಿ ಜಾಬ್ ಹೇಳಿದ್ದೆ, ಅದಕ್ಕೆ ಎಲ್ಲ ಫಿಲ್ ಆಗಿದ್ದಾರಂತೆ. 75 ಜನರನ್ನ ತಗೊಂಡಿದ್ದಾರೆ. ಅವ್ರು ಆಲ್ರೆಡಿ ಟ್ರೈನಿಂಗ್ ಮಾಡ್ತಿದ್ದಾರೆ. ಕೆಲವರೆಲ್ಲ ಅಲ್ಲಿ PG ಏನೋ ಅಡ್ಜಸ್ಟ್ ಆಗಿಲ್ಲ ಅಂತ ವಾಪಸ್ ಹೋದ್ರಂತೆ. ಅದು ಬಿಟ್ಟರೆ ಮಿಕ್ಕಿದವರೆಲ್ಲ ಟ್ರೈನಿಂಗನ್ನು ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಟ್ರೈನಿಂಗ್ ಆದ ನಂತರ ನೆಕ್ಸ್ಟ್ ಅವರಿಗೆ ಪೋಸ್ಟಿಂಗ್ ಆಗುತ್ತೆ. 15 ದಿವಸಗಳಾದ ನಂತರ ಅವರಿಗೆ ಪೋಸ್ಟಿಂಗ್ ಆಗುತ್ತೆ. 15,000 ಸಂಬಳ ಪ್ಲಸ್ 7,000 ಇನ್ಸೆಂಟಿವ್, ಟೋಟಲ್ 22,000 ಏನೋ ಸಂಬಳ ಇತ್ತು. ಜೊತೆಗೆ 6 ತಿಂಗಳಾದ ನಂತರ 27,000 ಸಂಬಳವನ್ನು ಕೊಡ್ತಾಯಿದ್ರು. ಓಲಾ ಕಂಪ್ನಿಯ ಕೆಲಸ ಆಗಿತ್ತು ಅದು. ಸೊ ಅದು ಸಂಪೂರ್ಣವಾಗಿ ಎಲ್ಲ ಅಭ್ಯರ್ಥಿಗಳು ಭರ್ತಿಯಾಗಿದ್ದಾರೆ. ಇನ್ನು ಅವರಿಗೆ ಫೋನ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆಯೇ ನೆಕ್ಸ್ಟ್ ಬ್ಯಾಚ್ ಏನಾದರೂ ಕಾಲ್ ಮಾಡಿದ್ರೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಯಾಕಂದರೆ ಅದು ಜೆನ್ಯೂನ್ ಆಗಿರುವಂಥದ್ದು, ಜೊತೆಗೆ ಯಾವುದೇ ರೀತಿಯಾದಂಥ ಹಣವನ್ನು ಕಟ್ಟಬೇಕಾಗಿರಲಿಲ್ಲ, ಸಂಪೂರ್ಣವಾಗಿ ಉಚಿತವಾಗಿತ್ತು. ಟ್ರೈನಿಂಗಲ್ಲಿ ಅವರೇ ಫ್ರೀ ಹಾಸ್ಟೆಲ್ಲು, ಊಟ ಎಲ್ಲ ಕೊಡ್ತಾಯಿದ್ರು. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸಿದೆ. ಸೊ ಇವಾಗ ಕಂಪ್ಲೀಟಾಗಿ ಅದು ಭರ್ತಿಯಾಗಿದೆ. ಇನ್ನು ನೆಕ್ಸ್ಟ್ ಬ್ಯಾಚ್ ಕಾಲ್ ಮಾಡಿದಾಗ ನಾನು ನಿಮಗೆ ಖಂಡಿತವಾಗ್ಲೂ ತಿಳಿಸ್ತೀನಿ. ಇನ್ನು ಅದನ್ನು ಬಿಟ್ಟರೆ ಇವಾಗ ಪೆನ್ಸಿಲ್ ಪ್ಯಾಕಿಂಗ್ ನಾನು ಮುಂಚೆನೇ ಏನು ಹೇಳಿದೆ ಅದಕ್ಕೆ ಬರೋಣ. ಸೊ ಇವಾಗ ಆ ಕೆಲಸದ ಬಿಡಿ, ಅದು ಸಪ್ರೇಟು. ಇವಾಗ ನಿಮಗೆ ಮನೇಲೇ ಮಾಡುವಂತಹ ಬಿಸ್ನೆಸ್, ಪೆನ್ಸಿಲ್ ಪ್ಯಾಕಿಂಗ್ ಬಿಸ್ನೆಸ್ಗೆ ಜಸ್ಟ್ 1,500 ಕಟ್ಟಿಸ್ಕೊಂಡು 20,000 ರಿಂದ 25,000 ಲಾಭ ಮಾಡುವಂತಹ ಕೆಲಸ ಇದು. ಇದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಈ ಒಂದು ಆಡಿಯೋನ ಕೇಳ್ಕೊಂಬನ್ನಿ.
ಅದೇ ಮೇಡಮ್, ಪೆನ್ಸಿಲ್ ಪ್ಯಾಕಿಂಗ್ ಮನೇಲಿ ಮಾಡುವಂಥದ್ದು, ಆ ಥರದ್ದು ಬೇರೆ ಬೇರೆದೆಲ್ಲ ಹೇಳ್ಬಿಟ್ಟು ಹಾಕಿದ್ರು ಚಾಕ್ಲೇಟ್ ಪ್ಯಾಕಿಂಗ್ ಅಂತ.
ಹಾಂ
ಅದು ಅದೆಲ್ಲ ನಂಬರ್ ಎಲ್ಲ ಇದೆ ನಮ್ದು. ಅವ್ರು ಇದೆಲ್ಲ ಕಳ್ಸಿದ್ರು ನನ್ಗೆ ವಾಟ್ಸಪ್ ಅಲ್ಲಿ.
ಹಾಂ
ಅದೆಲ್ಲ ಬೇಕಾದ್ರೆ ನಮ್ಮ ಮಗಳು ಬಂದ್ಮೇಲೆ ನಿಮ್ಗೆ ಕಳ್ಸ್ಕೊಡ್ತೀನಿ ಬೇಕಾದ್ರೆ.
ಹಾಂ
ಅವಾಗ ಹಿಂಗ್ ಹೇಳಿದ್ರು. ಅದು ಆಮೇಲೆ 3,500 ಕಟ್ಟಿದ್ದು ಸ್ಟಾರ್ಟಿಂಗ್ ಇತ್ತು ಅಂತ ಹೇಳ್ಬಿಟ್ಟು, ಅಷ್ಟಾಗಲ್ಲ ಮೇಡಮ್, ಕಮ್ಮಿ ಇದ್ರೆ ಯಾವ್ದಾದ್ರು ಹೇಳಿ ಅಂತ ಹೇಳಿದ್ಕೆ, 1,500 ರೂಪಾಯಿಂದ 1,000 ರೂಪಾಯಿ ಆಫರ್ ಇದೆ ನೋಡಿ ಅಂತ ಹೇಳ್ಬಿಟ್ಟು ಇದಂತ ಅಂದ್ರು ಮೇಡಮ್.
ಹ್ಞೂ
ಹಂಗಾಗಿ ನಾವು ಕಳ್ಸಿದ್ವಿ, 1,500 ಕಳ್ಸಿದ್ವಿ. ಸರಿ ಅಂದ್ಬಿಟ್ಟು ಇವಾಗ ಕಟ್ಟಿಸ್ಕೊಂಡು ಬೇರೆ ನಂಬರ್ ಕೊಡ್ತೀವಿ, ಇದಕ್ಕೆ ಫೋನ್ ಪೇ ಏನೋ ಮಾಡಿ ಅಂತ ಹೇಳಿದ್ರು. ನಾವು ಬೇರೆ ಕಡೆಯಿಂದ ಮಾಡ್ಸಿದ್ವಿ ನಮ್ಮ ಮಗಳ ಕೈಯಿಂದ.
ಹ್ಞೂ ಹ್ಞೂ
ಅದು ಈ ತರ ಫ್ಲಾಪ್ ಆಯ್ತು ಮೇಡಮ್ ನಮ್ಗೆ.
ಎಲ್ಲಿಯವರು ಅಂದರು ಮೇಡಮ್ ಅವರು?
ಅದೇ ಬೆಂಗಳೂರಲ್ಲಿ ಹೊಸೂರು, ಹೊಸಳ್ಳಿನ ಹೊಸೂರು ಅಂತ. ಅದು ಡೀಟೇಲ್ ಇದೆ ಮೇಡಮ್ ಇಲ್ಲಿ ನನ್ನ ಹತ್ರ. ಚಾರಿಟೇಬಲ್ ಟ್ರಸ್ಟ್ ಅಂತ ಇದೆ ಯಾವ್ದೋ ಅದು ಕೊಟ್ಟಿದ್ದಾರೆ ಇಲ್ಲೇ ಅಡ್ರೆಸ್ ಫೋನ್ ಎಲ್ಲ ಇದೆ.
ಹಾಂ
ನಂಗೆ ಕಳ್ಸಕ್ ಬರಲ್ಲ ವಾಟ್ಸಪ್ ಅಲ್ಲೆಲ್ಲ.
ಹ್ಞೂ
ನಮ್ಮ ಮಗಳು ಬಂದ್ಮೇಲೆ ಕಳ್ಸ್ಕೊಡ್ತೀನಿ ಬೇಕಾದ್ರೆ. ಇದೆ ನಿಮ್ದು ವಾಟ್ಸಪ್ ನಂಬರ್ ಇದೆ ಅಲ್ಲ ಮೇಡಮ್ ಇದ್ರಲ್ಲಿ?
ಹಾಂ ಮೇಡಮ್ ಇದೆ. ಎಷ್ಟು ಕಟ್ಟಿದ್ರಿ ಮೇಡಮ್?
ಹಾ, ಬೇಕಾದ್ರೆ 1,500 ಮೇಡಮ್.
1,500 ಕಟ್ಟಿದ್ರಿ. ಫೋನ್ಪೇ ನಂಬರ್ ಕೊಟ್ಟಿದ್ರಲ್ಲ, ಅದಕ್ಕೆ ಫೋನ್ ಮಾಡಿ ಟ್ರೈ ಮಾಡಿದ್ರಾ?
ಹ್ಞೂ, ಅದಕ್ಕೂ ಮಾಡಿದ್ವಿ.
ಹಾಂ
ಅದು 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 ನಮ್ಮ ಮಗಳೇ ಟ್ರೈ ಮಾಡಿದ್ಲು. ಇದಕ್ಕೆ ಅವರು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ರೆ ಅದಕ್ಕೆ ನಾವು ಮಾಡ್ತಾನೆ ಇದ್ವಿ. 20 ದಿವಸ ಆದ್ಮೇಲೆ ಬ್ಲಾಕ್, ಅವಳ ನಂಬರು ಬ್ಲಾಕ್ ಮಾಡ್ಕೊಬಿಟ್ರು, ನಂದು ಬ್ಲಾಕ್ ಮಾಡ್ಕೊಬಿಟ್ರು, ರಿಸೀವೇ ಮಾಡ್ಲಿಲ್ಲ.
ನೋಡಿದ್ರಲ್ವಾ, ಪೆನ್ಸಿಲ್ ಪ್ಯಾಕಿಂಗ್ ಮತ್ತು ಚಾಕ್ಲೇಟ್ ಪ್ಯಾಕಿಂಗ್ ಅಂತೆ. ಆ ಕೆಲಸಕ್ಕೆ ತಿಂಗಳಿಗೆ 15,000 20,000 ದುಡಿಬೋದು ಅಂತ ಅಂದ್ಬಿಟ್ಟು ಫಸ್ಟು 3,500 ರೂಪಾಯಿ ದುಡ್ಡನ್ನು ಕೇಳಿದ್ದಾರೆ. ಯಾರು? ಹೊಸೂರವರಂತೆ. 3,500 ದುಡ್ಡನ್ನು ಕೇಳಿದಾಗ ಇವ್ರು ಪಾಪ ಮೈಸೂರಿನವರೇ, ಇಲ್ಲೇ ಮೈಸೂರಿನವರು, ಪಾಪ ತಾಯಿ ಮಗಳು, ಮನೆಗೇನೋ ಒಂದು ಸ್ವಲ್ಪ ನೆರವಾಗುತ್ತೆ, ಮನೆ ಕಷ್ಟಗಳಿಗಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಏನೋ ಹಿಂಗೆ ಆನ್ಲೈನಲ್ಲೇ ಯಾವುದೋ ನೋಡಿಬಿಟ್ಟು ಫೋನ್ ಮಾಡಿದ್ದಾರೆ. ಫಸ್ಟು 3,500 ಕೇಳಿದ್ದಾರೆ. 3,500 ಯಾವಾಗ ಇವರು ಅಷ್ಟೊಂದೆಲ್ಲ ಆಗಲ್ಲ, ಕಡಿಮೆದು ಯಾವ್ದಾದ್ರು ಹೇಳಿ ಅಂದಾಗ ಬಂದಷ್ಟು ಬರಲಿ ಅನ್ನೋ ಕಾರಣಕ್ಕೋಸ್ಕರ 1,500 ನೋಡಿ ಬೇಕಾದ್ರೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಪಾಪ 1,500ಕ್ಕೆ ಹೆಂಗೋ ದುಡಿಬೋದಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವರು 1,500 ರೂಪಾಯಿನ ಬೇರೆ ಯಾವುದೋ ಫೋನ್ಪೇ ನಂಬರ್ ಕೊಟ್ಟಿದ್ದಾರಂತೆ, ಅದಕ್ಕೆ ಕಳಿಸ್ಬಿಟ್ಟಿದ್ದಾರೆ. ಕಳಿಸಿದ ಮೇಲೆ ಫೋನ್ ರಿಸೀವ್ ಮಾಡ್ತಿದ್ರಂತೆ. ಶುರುವಿನಲ್ಲಿ ಒಂದು 10 ದಿನಗಳ ಕಾಲ ಫೋನನ್ನು ರಿಸೀವ್ ಮಾಡ್ತಿದ್ರಂತೆ. ಒಂದು 20 ದಿನಗಳ ಕಾಲ ಫೋನ್ ರಿಸೀವ್ ಮಾಡ್ತಿದ್ದಾರೆ. ಬರ್ತಾ ಬರ್ತಾ 20 ದಿನ ಆದರೂ ಯಾವಾಗ ಇವ್ರಿಗೆ ಐಟಮ್ ಬರಲಿಲ್ವೋ, ಅಂದರೆ ನಿಮಗೆ ಹೊಸೂರಿಂದ ಮೈಸೂರುವರೆಗೂ ಕೊರಿಯರ್ ಮಾಡಿ ಕಳಿಸ್ಕೊಡ್ತೀವಿ, ನೀವು ಜಸ್ಟ್ ಹಿಂಗೆ ಪ್ಯಾಕ್ ಮಾಡಿಬಿಟ್ಟು ಕಳಿಸಿ ಸಾಕು, ತಿಂಗ್ಳಿಗೆ 15,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದು. 20 ದಿನ ಆದರೂ ಐಟಮ್ ಬರದೇ ಇದ್ದಾಗ ಇವರು ಕೇಳಿದಾಗ ದುಡ್ಡಾದರೂ ವಾಪಸ್ ಕೊಟ್ಬಿಡಿ ಅಂತ ಕೇಳಿದಾಗ ಅವರು ಇಬ್ಬರು ನಂಬರ್ನು ಕೂಡ ಬ್ಲಾಕ್ ಮಾಡ್ಕೊಬಿಟ್ಟಿದ್ದಾರೆ. ಇದು ಹೊಸದೇನಲ್ಲ, ತುಂಬ ಒಂದು ಹಳೆಯ ಒಂದು ಜಾಲ ಇದು. ಈ ಥರ ಸಾಕಷ್ಟು ಜನರು ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರು ಕೂಡ ಮನೇಲೇ ಮಾಡುವಂತಹ ಬಿಸ್ನೆಸ್ಸು ಏನೇ ಹೇಳ್ಬೋದು, ದುಡ್ಡು ಕಟ್ಟಿ ಮಾಡುವಂಥದ್ದು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಈ ಟೈಪಿಂಗ್ ಆಗಿರ್ಬೋದು, ಬರವಣಿಗೆ ಆಗಿರ್ಬೋದು, ಯಾವುದೇ ನಿಮಗೆ ಗೊತ್ತಿಲ್ಲದೆ ಇರುವಂತಹ ವ್ಯಕ್ತಿ ಹತ್ರ ಯಾವುದೇ ಕಾರಣಕ್ಕೂ ಈ ರೀತಿ ದುಡ್ಡು ಕಟ್ಟೋಕ್ಕಂತೂ ಹೋಗಲೇಬೇಡಿ. ಆ ರೀತಿ 99% ಯಾವ ಪೆನ್ಸಿಲ್ ಪ್ಯಾಕಿಂಗು ಇಲ್ಲ, ಯಾವ ಚಾಕ್ಲೇಟ್ ಪ್ಯಾಕಿಂಗು ಇಲ್ಲ, ಅದು ಎಲ್ಲವೂ ಕೂಡ ಸಂಪೂರ್ಣವಾಗಿ ಫೇಕ್ ಇರುತ್ತೆ. ಅವ್ರು ಹೇಳ್ದಾಗ ನೀವೇ ಒಂದು ಜನರಲ್ ನಾಲೆಡ್ಜು, ಸಾಮಾನ್ಯ ಒಂದು ಜ್ಞಾನದಲ್ಲಿ ಆಲೋಚನೆ ಮಾಡಿ. ಯಾರು ಅಷ್ಟು ದೂರದಿಂದ ಪೆನ್ಸಿಲ್ ಅವರೇ ಕಳಿಸ್ತಾರಂತೆ, ಪ್ಯಾಕ್ಗಳನ್ನೂ ಅವರೇ ಕಳಿಸ್ತಾರಂತೆ, ಕೊರಿಯರ್ ಮಾಡ್ತಾರಂತೆ. ಆ ಜಸ್ಟ್ ಬಾಕ್ಸ್ಗೆ ಹಿಂಗೆ ಹಾಕ್ಬಿಟ್ಟು ಪ್ಯಾಕ್ ಮಾಡಿ ಕಳಿಸೋದಕ್ಕೆ ನಿಮಗೆ 15,000 20,000 ಯಾರು ಕೊಡ್ತಾರೆ? ಅದು ಸಾಮಾನ್ಯವಾಗಿ ನೀವೇ ಆಲೋಚನೆ ಮಾಡಬೇಕಾಗಿರುವಂಥದ್ದು. ದಯವಿಟ್ಟು ಯಾರು ಅಂತಹ ಒಂದು ಕೆಲಸಗಳಿಗೆ ದುಡ್ಡು ಹಾಕೋಕ್ಕೆ ಹೋಗಬೇಡಿ, ದುಡ್ಡು ಹಾಕಿ ಕಳ್ಕೊಳ್ಳೋಕೆ ಹೋಗಬೇಡಿ. ಇದೊಂದು ವಿಡಿಯೋ ಅಂತಲ್ಲ, ನಾನು ಸಾಕಷ್ಟು ವಿಡಿಯೋಗಳಿಂದ ಅದೇ ಹೇಳ್ತಾ ಇದ್ದೀನಿ. ಇವರು ಪಾಪ ಇವರಿಗೆ 1,500 ದೊಡ್ಡದು, ಆದ್ರೂ ಬೇರೆ ಜನರಲಾಗಿ ನೋಡೋಕ್ಕೋದ್ರೆ ಎಲ್ಲೋ ಕಡಿಮೆ ಅಮೌಂಟನ್ನು ಕಳ್ಕೊಂಡಿದ್ದಾರೆ. ಈ ರೀತಿ ಲಕ್ಷಗಳಲ್ಲಿ ದುಡ್ಡನ್ನು ಲಾಸ್ ಮಾಡ್ಕೊಂಡಂಥವ್ರು ಇದ್ದಾರೆ ಈ ಆನ್ಲೈನ್ ಬಿಸ್ನೆಸ್ ಮಾಡ್ತೀವಿ ಅನ್ನೋದು ಕಾರಣಕ್ಕೋಸ್ಕರ. ಸೊ ದಯವಿಟ್ಟು ಯಾರೇ ಆಗಲಿ, ಎಷ್ಟೇ ನಿಮಗೆ ನಂಬಿಕಸ್ಥ ವ್ಯಕ್ತಿ ಆಗಲಿ, ದುಡ್ಡು ಹಾಕಿ ಕೆಲ್ಸಕ್ಕೆ ಸೇರ್ಕೊಳ್ಳಿ ಅಂತ ಹೇಳ್ತಾರಲ್ಲ, ಅಂಥವ್ರ ಕೆಲಸಕ್ಕೆ ದಯವಿಟ್ಟು ಸೇರ್ಕೊಳ್ಳೋಕೆ ಹೋಗಬೇಡಿ. ಕೆಲಸ ಅವ್ರು ಕೊಡ್ತಾ ಇದ್ದಾರೆ ಅಂದರೆ ದುಡ್ಡನ್ನ ಅವ್ರು ಕೊಡಬೇಕು, ನೀವು ಕೆಲಸ ಅಷ್ಟೇ ಮಾಡಬೇಕು, ನೀವು ದುಡ್ಡನ್ನು ಕೊಡಬಾರ್ದು. ಈ ದುಡ್ಡು ಕಟ್ಟಿ ಕೆಲಸ ಕೊಡಿಸುವಂತಹ ಏಜೆನ್ಸಿಗಳು ಇಲ್ಲ ಅಂತಲ್ಲ, ಇದೆ. ಈ ಬಿಸ್ನೆಸ್ ಏಜೆನ್ಸಿಗಳಲ್ಲ, ಅದು ತುಂಬ ಹೈ ಪ್ರೊಫೈಲ್ Jobs ಕೊಡಿಸುವಂತಹ ಏಜೆನ್ಸಿಗಳು ಮುಂಬೈನಲ್ಲಿದೆ.
ಬೆಂಗಳೂರಿನಲ್ಲೂ ಕೂಡ ಕೆಲವೊಂದು ಇದೆ.
ದೊಡ್ಡ ದೊಡ್ಡ ಕಂಪ್ನಿ ಜೊತೆ ಟೈಅಪ್ ಆಗಿರ್ತಾರೆ, ಮತ್ತು ಶಿಪ್ಗಳಲ್ಲಿ ಕೆಲಸ ಇರುತ್ತಲ್ಲ ಅಂಥ ಕೆಲಸಗಳಾಗಿರ್ಬೋದು. ಈ ರೀತಿಯಾಗಿ ಮುಂಬೈಗಳಲ್ಲಿ ಇರ್ತವೆ ಅಂತ ಏಜೆನ್ಸಿ. ಅವರು ಕೂಡ ಫಸ್ಟೇ ಅಮೌಂಟ್ ಏನು ತಗೊಳ್ಳಲ್ಲ, ಏನೋ ಅಗ್ರಿಮೆಂಟ್ ಮಾಡಿಕೊಂಡು ಸಂಬಳ ಬಂದಮೇಲೆ ಆ ಸಂಬಳನೇ ಫಸ್ಟ್ ಸಂಬಳ ಏನೋ ಇಸ್ಕೊಳ್ಳೋ ರೀತಿ ಅದೇನೋ ಬೇರೆ ಇರುತ್ತೆ ಬಿಡಿ, ಅವು ಬೇರೆ ಜೆನ್ಯೂನ್ ಆಗಿರೋವಂಥದ್ದು. ಈ ರೀತಿ ಮನೇಲೇ ನಿಮಗೆ 1,000 ಕಟ್ಟಿ 2,000 ಕೊಟ್ಟು ಪ್ಯಾಕಿಂಗ್ ಬಿಸ್ನೆಸ್ಸು, ಹೂವು ಇನ್ನೊಂದು ಯಾವುದೋ ಡೆಕೋರೇಷನ್ ಬಿಸ್ನೆಸ್ಸು ಹೇಳ್ತಾರಲ್ಲ, ಅದೆಲ್ಲವೂ ಕೂಡ ಫೇಕ್ ಇರುತ್ತೆ. ದಯವಿಟ್ಟು ಅಂಥದಕ್ಕೆ ದುಡ್ಡು ಹಾಕಕ್ಕೆ ಹೋಗಬೇಡಿ. ಅದಕ್ಕೂ ಮೀರಿ ನಿಮಗೆ ಮನೆಯಲ್ಲೇ, ಈ ಹೆಣ್ಮಕ್ಳಿಗೆ ಹೇಳ್ತಿರೋದಷ್ಟೇ, ಮನೆಯಲ್ಲೇ ಏನೋ ಒಂದು ಕೆಲಸ ಮಾಡಬೇಕು ಅಂತಂದರೆ ನೀವು ನಿಮ್ಮ ಹತ್ರದಲ್ಲಿರುವಂತಹ ದೊಡ್ಡ ದೊಡ್ಡ ಹೂ ಅಂಗಡಿಗಳಿರುತ್ತಲ್ಲ, ಆ ಅಂಗಡಿಗಳಿಗೆ ಹೋಗಿ ನಿಮಗೆ ಹೂ ಕಟ್ಟಕ್ಕೆ ಬರೋದಿದ್ರೆ ಅವ್ರ ಹತ್ರ ಕೇಳಿ, ಹೂ ಕಟ್ತೀವಿ ಕೊಡಿ, ಕೆಲಸ ಏನಾದರೂ ಇದ್ದರೆ ಕೊಡಿ ಅಂತ. ಅವ್ರು ಖಂಡಿತವಾಗ್ಲೂ ಆಲ್ಮೋಸ್ಟ್ ತುಂಬ ಜನರಿಗೆ ಈ ಹೂ ಕಟ್ಟೋ ಬಿಸ್ನೆಸ್ಸಿಂದನೇ ತುಂಬ ಹೆಣ್ಮಕ್ಳು ಜೀವನ ಮಾಡ್ತಾಯಿದ್ದಾರೆ. ಅದರಲ್ಲೂ ಕೂಡ ಒಳ್ಳೆ ಲಾಭ ಇದೆ. ನನಗೆ ಗೊತ್ತಿರೋರು ಕೂಡ ಸಾಕಷ್ಟು ಜನ ಆ ಕೆಲಸವನ್ನು ಮಾಡ್ತಾಯಿದ್ದಾರೆ, ಅದರಿಂದ ತಿಳಿಸ್ತಾ ಇದ್ದೀನಿ. ಹೂ ಕಟ್ಟೋದ್ರಿಂದನೇ ತಿಂಗ್ಳಿಗೆ 15,000 ರಿಂದ 20,000 ರೂಪಾಯಿ ದುಡಿಮೆ ಮಾಡ್ತಾಯಿದ್ದಾರೆ ಹೆಣ್ಮಕ್ಳು. ಸೊ ಅಂತ ನಿಮ್ಗೆ ಗೊತ್ತಿರೋಂಥ ಸುತ್ತಮುತ್ತ ಹೂ ವ್ಯಾಪಾರಿಗಳು ಯಾರಿರ್ತಾರೆ ಅವ್ರ ಹತ್ರ ಹೋಗ್ಬಿಟ್ಟು ಈ ಹೂ ಕಟ್ತೀವಿ ಅಂತಂದರೆ ಅವರು ಏನು ಯಾವುದೇ ರೀತಿಯಾದಂಥ ದುಡ್ಡು ಇಸ್ಕೊಳ್ಳಲ್ಲ, ನಿಮ್ಮ ಮನೆಗೆ ಹೂ ಕೊಡ್ತಾರೆ, ನೀವು ಕಟ್ಟಿ ಕೊಟ್ಟರೆ ಎಷ್ಟೋ ಮಾರಿಗೆ ಇಷ್ಟು ಅಂತ ಅಂದ್ಬಿಟ್ಟು ಏನೋ ಕೊಡ್ತಾರೆ. ಅದು ನನಗೆ ಡೀಟೇಲಾಗಿ ಗೊತ್ತಿಲ್ಲ, ನೀವು ಬೇಕಾದ್ರೆ ಅಂಥದಕ್ಕೆ ವಿಚಾರಿಸ್ಕೊಂಡು ನಿಮ್ಮ ಸುತ್ತಮುತ್ತ ಇದು ಮಾಡಿ, ಅದಕ್ಕೂ ಕೂಡ ಯಾವುದೇ ಹಣ ಕಟ್ಟಬೇಕಾಗಿಲ್ಲ. ಸೊ ದಯವಿಟ್ಟು ಯಾರು ಆನ್ಲೈನಲ್ಲಿ 1,000 ರೂಪಾಯಿ, 2,000 ರೂಪಾಯಿ, 3,000 ರೂಪಾಯಿ ಹಾಕಿ 20,000 30,000 ದುಡಿಯೋಂಥ ಬಿಸ್ನೆಸ್ಸು ನಮಗೆ ತಿಳಿದ ಮಟ್ಟಕ್ಕೆ ಒಂದು ಸ್ವಲ್ಪ ನಾಲೆಡ್ಜ್ ಇದೆ ಅಂತ ಅಂದ್ಕೊತೀನಿ. ಆ ಇರೋಂಥ ಸ್ವಲ್ಪ ನಾಲೆಡ್ಜ್ ಎಲ್ಲ ನಾನು ಹೇಳ್ತಾ ಇದ್ದೀನಿ. ಆ ರೀತಿ ಯಾವುದೇ ರೀತಿಯಾದಂತಹ ಕೆಲಸಗಳಿರೋದಿಲ್ಲ. ದಯವಿಟ್ಟು ದುಡ್ಡು ಹಾಕಿ ಕಳ್ಕೊಳ್ಳೋದಕ್ಕೆ ಕೈ ಮುಗಿದ್ದೀನಿ, ಕಳ್ಕೊಬೇಡಿ. ಸಣ್ಣ ಸಣ್ಣ ಅಮೌಂಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದೇ 1,500 ರೂಪಾಯಿ ದುಡ್ಡಿದ್ದಿದ್ರೆ ಅವರಿಗೆ ಒಂದು ತಿಂಗಳಲ್ಲಿ ಒಂದು 15 ದಿವಸನಾದರೂ ಅವರು ಮನೆಯೇ ನಿಭಾಯಿಸ್ಬೋದಿತ್ತು. ಏನು ಮಾಡೋಕ್ಕಾಗಲ್ಲ, ಈ ರೀತಿ ನಡೀತಾ ಇರತ್ತೆ. ಸೊ ಈ ಒಂದು ಎಚ್ಚರಿಕೆ ನಿಮ್ಗೆ ಇರಲಿ ಅಂದ್ಬಿಟ್ಟು ಈ ಒಂದು ವಿಡಿಯೋನ ಮಾಡಿದೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.